ನಮಸ್ಕಾರ ಎಲ್ಲರಿಗೂ, ಪ್ರತಿಭಾ ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ದಿನ ನಾನು ಗೋಧಿ ಹಿಟ್ಟನ್ನು ಉಪಯೋಗಿಸಿ ಈ ರೀತಿ ರೆಸಿಪಿನ ರೆಡಿ ಮಾಡಿದ್ದೇನೆ ನೋಡಿರಿ. ಇದನ್ನು ನೀವು ಮೈದಾ ಹಿಟ್ಟಲ್ಲಿ ಬೇಕಾದ್ರೆ ಮಾಡ್ಕೊಂಡ್ರೂ ನಡಿತೈತಿ, ಭಾಳ ಟೇಸ್ಟಿಯಾಗಿ ಬರ್ತವೆ. ಈ ಮಳೆಗಾಲದಾಗ ಸಂಜೆ ಟೀ ಟೈಮ್ನಾಗ ಇದನ್ನು ಮಾಡ್ಕೊಂಡು ತಿನ್ನಿರಿ, ಭಾಳ ರುಚಿಯಾಗಿರ್ತವೆ. ಒಂದು ಸಲ ನೀವು ಇದನ್ನು ಟ್ರೈ ಮಾಡಿ ನೋಡಿರಿ. ಇದಕ್ಕೆ ನಾನು 2 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೇನೆ. ನೀವು ಮೈದಾ ಹಿಟ್ಟು ಬೇಕಾದ್ರೆ ತೊಂದ್ರೂ ನಡಿತೈತಿ. ಇದಕ್ಕೆ ಒಂದು ಸಣ್ಣಂಗೆ ಕಟ್ ಮಾಡಿರೋ ಈರುಳ್ಳಿ, ಒಂದು ಸ್ವಲ್ಪ ಹಸಿ ಶುಂಠಿ ಪೀಸ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದೆರಡು ಹಸಿ ಮೆಣಸಿನ್ಕಾಯಿನ ಸಣ್ಣಂಗೆ ಕಟ್ ಮಾಡಿ ತೊಗೊಂಡಿದ್ದೇನೆ ನೋಡಿರಿ. ನೀವು ಬೇಕಾದ್ರೆ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಬಿ ಹಾಕ್ಕೊಂಡ್ರೂ ನಡಿತೈತಿ, ಇಲ್ಲಾಂದ್ರೆ ನೀವು ಹಂಗೆ ಯೂಸ್ ಮಾಡ್ರೆ ನಡಿತೈತಿ ನೋಡಿರಿ. ಈಗ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನ ತಗೋರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ರಿ. ರುಚಿ ನೋಡ್ಕೊಂಡು ಹಾಕೋರಿ. ಇದು ಮೈದಾ ಹಿಟ್ಟಿನಾಗ ಮಾಡ್ರೆ ಭಾಳ ಟೇಸ್ಟ್ ಬರ್ತೈತಿ, ಇಲ್ಲ ಅಂದ್ರೆ ಮೈದಾ ಹಿಟ್ಟು ಗೋಧಿ ಹಿಟ್ಟಿನಾಗ ಮಾಡ್ಕೊರಿ. ನೋಡಿರಿ, ಈ ಹಿಟ್ಟಿನ ಕಾಲು ಭಾಗದಷ್ಟು ನೀವು ಮೊಸರನ್ನ ತಗೋರಿ, ಒಂದು ಸ್ವಲ್ಪ ಬೇಕಿಂಗ್ ಸೋಡಾ, ಇದನ್ನೆಲ್ಲನೂ ಕೈಲೇ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊರಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ನೀವು ಒಂಚೂರು ಗಂಟು ಇರಬಾರ್ದು, ಆ ರೀತಿ ಇದನ್ನು ಮಿಕ್ಸ್ ಮಾಡ್ಕೊರಿ. ನೋಡಿರಿ, ಈ ರೀತಿ ಹಿಟ್ಟಿನ ಹದ ಇರಬೇಕು, ಭಾಳ ಗಟ್ಟಿ ಇರಬಾರ್ದು, ಭಾಳ ತೆಳು ಇರಬಾರ್ದು. ಈಗ ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕೋರಿ, ಒಂದು ಸ್ಪೂನ್ ಆಗುವಷ್ಟು. ಇದನ್ನು ಕೈಲಿ ಈ ರೀತಿ ಚಲೋದಂಗೆ ಇದನ್ನೆಲ್ಲ ತಿರುಗಬೇಕು, ಆವಾಗ ನಿಮ್ಗೆ ಚಲೋದಂಗೆ ಬರ್ತಾವೆ ಟೇಸ್ಟ. ನೋಡಿರಿ, ಈ ರೀತಿ ಇದನ್ನು ಕಲಸಾದ ನಂತರ ನೀವು ಒಂದು ಸಲ ನೋಡ್ಕೋರಿ. ಕೈಯಿಂದ ಹಾಕಿದ ತಕ್ಷಣ ಕೆಳಗೆ ಬೀಳಬೇಕು, ಆ ರೀತಿ ಹಿಟ್ಟನ್ನು ನೀವು ಕಲಿಸ್ಕೋಬೇಕಾತೈತಿ. ಈಗ ನೋಡಿರಿ, ಹಿಟ್ಟನ್ನು ಚೆಕ್ ಮಾಡ್ಕೋರಿ. ಈ ರೀತಿ ಹಿಟ್ಟು ರೆಡಿ ಆಗಬೇಕು, ಆವಾಗ ನಿಮ್ಗೆ ಚಲೋದಂಗೆ ಹಾಕಕ್ಕೆ ಬರ್ತೈತಿ ಎಣ್ಣೆ ಒಳಗೆ. ಇದೇ ರೀತಿ ನೋಡಿರಿ, ಒಂದು ಸ್ಪೂನ್ ತೊಗೊಂಡು ಚೆಕ್ ಮಾಡ್ಕೊಂಡು ನೋಡಿರಿ, ಈ ರೀತಿ ಬರ್ಬೇಕು ಹಿಟ್ಟು. ಇಷ್ಟು ಗಟ್ಟಿ ಇದ್ದರೆ ಸಾಕು, ಭಾಳ ತೆಳು ಬೇಡ, ಭಾಳ ಗಟ್ಟಿನೂ ಬೇಡ, ಈ ರೀತಿ ಇದ್ದರೆ ಸಾಕು. ಇದ್ರ ಮೇಲೆ ಮುಚ್ಚಿ ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಡಬೇಕು ಹಿಟ್ಟನ್ನು.
ಒಂದು ಅರ್ಧ ಗಂಟೆ ನೋಡಿರಿ, ಅರ್ಧ ಗಂಟೆ ಆಯಿತು ನೋಡಿರಿ. ಹಿಟ್ಟು ಒಂದೊಂದು ಸಲ ಚೆಕ್ ಮಾಡ್ಕೊರಿ. ಭಾಳ ಗಟ್ಟಿ ಅನ್ನಿಸ್ತಂದ್ರೆ ಒಂದು ಸ್ವಲ್ಪ ನೀರು ಹಾಕೋರಿ, ಇಲ್ಲ ಅಂದ್ರೆ ಕರೆಕ್ಟ್ ಇತ್ತಂದ್ರೆ ನಡಿತೈತಿ ನೋಡಿರಿ. ಈ ರೀತಿ ಬರಬೇಕು. ನೀವು ಮೇಲಿಂದ ಹಾಕಿದ ತಕ್ಷಣ ಬಿಡಬೇಕು ಎಣ್ಣೆ ಒಳಗೆ. ಆ ರೀತಿ ಈಗ ಹಿಟ್ಟು ಫುಲ್ಲು ಚಲೋದಂಗೆ ರೆಡಿ ಆಗೈತಿ ನೋಡಿರಿ. ಇದನ್ನು ಒಂದು ಸ್ಪೂನ್ ತೊಗೊಂಡು ಬಿಸಿ ಎಣ್ಣೆ ಒಳಗೆ ಹಾಕಬೇಕು ನೋಡಿರಿ. ಎಣ್ಣೆ ಕಾದೈತಿ, ಇದ್ರೊಳಗೆ ಒಂದು ಸ್ಪೂನ್ ಆಗುವಷ್ಟು ನಾ ಇಲ್ಲಿ ಹಾಕಿದ್ದೇನೆ ನೋಡಿರಿ. ನೀವು ಕಮ್ಮಿ ಬೇಕಂದ್ರೆ ಕಮ್ಮಿನ ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಸಣ್ಣ ಸೈಜ್ ಮಾಡ್ಕೊಂಡ್ರೆ ನಡಿತೈತಿ. ನಾ ಇಲ್ಲಿ ದೊಡ್ಡ ದೊಡ್ಡ ಸೈಜ್ ಮಾಡ್ಕೊಂಡೇನು, ಒಂದು ಸ್ಪೂನೆಲ್ಲ ಹಾಕ್ಕೊಂಡಿದ್ದೇನೆ ನೋಡಿರಿ. ಈ ರೀತಿ ಒಂದೊಂದಾಗಿ ಹಾಕ್ಕೋಬೇಕು ನೀವು. ಒಂದು ಹಾಕ್ಕೊಂಡ ಮ್ಯಾಲೆ ಈ ರೀತಿ ಎಣ್ಣೆನೆಲ್ಲ ಹಾಕಬೇಕು. ಎಣ್ಣೆ ಹಾಕಿ ಅದನ್ನು ತಿರುವು ಹಾಕಿದ ನಂತರ ನೀವು ಇನ್ನೊಂದನ್ನು ಸೈಡಲ್ಲಿ ಬಿಡಬೇಕು ನೋಡಿರಿ. ಈ ರೀತಿ ಆಗಿತ್ತಲ್ಲ, ಈ ರೀತಿ ಇದನ್ನು ತಿರುವು ಹಾಕ್ಕೊಂಡು ಇನ್ನೊಂದನ್ನು ಎಣ್ಣೆ ಒಳಗೆ ಬಿಡಬೇಕು ನೋಡಿರಿ. ಈ ರೀತಿ ಮತ್ತೊಂದು ಸ್ಪೂನು ನಾ ಇಲ್ಲಿ ಹಾಕಿದ್ದೇನೆ ನೋಡಿರಿ. ಯಾಕಂದ್ರೆ ಒಂದಕ್ಕೊಂದು ಜಾಯಿಂಟ್ ಆಗಂಗಿಲ್ಲ, ಚಲೋದಂಗೆ ಬರ್ತಾವೆ. ಅದಕ್ಕಾಗಿ ನೀವು ಒಂದಾದ ನಂತರ ಒಂದನ್ನು ಹಾಕ್ಕೋಬೇಕು. ಇದನ್ನು ಇದೇ ರೀತಿ ಎಣ್ಣೆನ ಮೇಲೆಲ್ಲ ಹಾಕಿ ತಿರುವು ಹಾಕ್ಕೊಂಡು ಆದ ನಂತರ ಮತ್ತೊಂದನ್ನು ನೀವು ಹಾಕೋರಿ. ಇಲ್ಲಾಂದ್ರೆ ಎರಡು ಒಮ್ಮೆ ಹಾಕಿದ್ರಂದ್ರೆ ಒಂದಕ್ಕೊಂದು ಜಾಯಿಂಟ್ ಆಗ್ತಾವೆ. ಅದಕ್ಕಾಗಿ ಈ ರೀತಿ ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಈಜಿ ಆಗ್ತೈತಿ. ಈ ರೀತಿ ಬ್ರೌನ್ ಕಲರ್ ಬರಬೇಕು. ಇದು ಗೋಧಿ ಹಿಟ್ಟು ಆದ್ದರಿಂದ ನಿಮಗೆ ಕಲರ್ ಒಂದು ಸ್ವಲ್ಪ ಈ ರೀತಿ ಬರ್ತಾವೆ. ಮೈದಾಲೆ ಆದ್ರೆ ಒಂದು ಸ್ವಲ್ಪ ಬೆಳ್ಳಗೆ ಬರ್ತಾವೆ ಕಲರ. ಫುಲ್ ಎಲ್ಲ ಫ್ರೈ ಆಗೋ ತನಕ ಬಿಟ್ಟು ಆದ ನಂತರ ನೀವು ಅದನ್ನು ತಕ್ಕೋಬೇಕು ನೋಡಿರಿ. ಈಗ ಫ್ರೈ ಆಗೈತಿ ಫುಲ್ಲ. ಇದನ್ನು ತೆಗೀರಿ. ಇದೇ ರೀತಿ ನೀವು ಎಲ್ಲನೂ ರೆಡಿ ಮಾಡ್ಕೊರಿ. ನೋಡಿ, ಎಲ್ಲನೂ ನಾ ಇಲ್ಲಿ ರೆಡಿ ಮಾಡ್ಕೊಂಡೆ ನೋಡಿರಿ. ಇದನ್ನು ನೀವು ಚಟ್ನಿ ಜೋಡಿ ತಿಂದ್ರೆ ಭಾಳ ಟೇಸ್ಟಾಗಿರ್ತೈತಿ. ಇರಲಿಲ್ಲ ಅಂದ್ರೆ ಹಂಗೆ ತಿಂದ್ರೂ ನಡಿತೈತಿ. ಈ ಮಳೆಗಾಲದಾಗ ಇದನ್ನು ಸಂಜೆ ಟೀ ಟೈಮ್ನ್ಯಾಗ ಮಾಡ್ಕೊಂಡು ತಿಂದ್ರೆ ಭಾಳ ಚಲೋ ಇರ್ತೈತಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ನೋಡಿರಿ, ಒಳಗೆಲ್ಲ ಸಾಫ್ಟಾಗಿ ಬಂದವು ನೋಡಿರಿ. ಬಿಸಿ ಬಿಸಿ ಇರೋದನ್ನು ನೀವು ಇದನ್ನು ತಿಂದ್ರೆ ಭಾಳ ಟೇಸ್ಟಾಗಿರ್ತೈತಿ. ಒಂದು ಸಲ ಇದನ್ನು ನೀವು ಟ್ರೈ ಮಾಡಿ ನೋಡಿರಿ.